Welcome to M N Academy twenty six YouTube channel. ಸ್ನೇಹಿತರೆ, ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಲ್ಲಿ ಈಗ ರಾಜ್ಯ ಸರ್ಕಾರದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಉಪನ್ಯಾಸಕರ ಹುದ್ದೆಗಳಿಗೆ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ಳುವುದಾಗಿ ರಾಜ್ಯ ಸರ್ಕಾರದಿಂದ ಅಧಿಸೂಚನೆಯನ್ನು ಹೊರಡಿಸಿದೆ. ಅದಕ್ಕೆ ಸಂಬಂಧಿಸಿದಂತೆ ಡಿಸ್ಟಿಕ್ ವೈಸ್ ವೇಕೆನ್ಸಿ ಎಷ್ಟಿದೆ, ವಿದ್ಯಾರ್ಹತೆ ಹಾಗೆ ಆಯ್ಕೆಯ ವಿಧಾನಗಳು ಹೇಗೆ, ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋ ಮುಖಾಂತರ ನಾವು ನೋಡ್ತಾ ಹೋಗೋಣ. ನೋಡಿ, ಈ ಒಂದು ಶೈಕ್ಷಣಿಕ ಸಾಲಿನಲ್ಲಿ ಆ, ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಈಗ ಪ್ರೆಸೆಂಟ್ ಖಾಲಿ ಇರ್ತಕ್ಕಂಥ ಹುದ್ದೆಗಳು ಬಡ್ತಿಯಾಗಿರ್ಬೋದು, ಪ್ರಮೋಷನ್ಸು, ಹಾಗೆ ವಯೋಮಿತಿ, ರಿಟೈರ್ಡು, ಹಾಗೆ ನಿಧನ, ಇತರೆ ಕಾರಣಗಳಿಂದ ತೆರವಾಗಿರುವಂತಹ ಹುದ್ದೆಗಳನ್ನು, ಖಾಲಿ ಇರ್ತಕ್ಕಂತಹ ಹುದ್ದೆಗಳಿಗೆ ಈಗ ಒಟ್ಟಾರೆಯಾಗಿ ಒಟ್ಟು ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಉಪನ್ಯಾಸಕರ ಹುದ್ದೆಗೆ ಮಾಸಿಕ ರು ಹದಿನಾಲ್ಕು ಸಾವಿರ ರಂತೆ ಗೌರವಧನವನ್ನು ನೀಡಿ ಅತಿಥಿ ಉಪನ್ಯಾಸಕರನ್ನ ನೇಮಕಾತಿ ಮಾಡಿಕೊಳ್ಳುವುದಾಗಿ ಈಗಾಗಲೇ ರಾಜ್ಯ ಸರ್ಕಾರದಿಂದ ಆರ್ಥಿಕ ಇಲಾಖೆಯು ಸಹ ಇದಕ್ಕೆ ಅನುಮತಿ ನೀಡಿರುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ಅತಿಥಿ ಉಪನ್ಯಾಸಕರನ್ನ ನೇಮಕಾತಿ ಮಾಡಿಕೊಳ್ಳುವುದಕ್ಕೆ ಮುಂಚೆ ಏನೆಲ್ಲ ಕೆಲವು ಗಮನದಲ್ಲಿಟ್ಟುಕೊಂಡು ನೇಮಕಾತಿ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳಿದರೆ ನೋಡಿ, ಅಧಿಸೂಚನೆಯಲ್ಲಿ ಇಲ್ಲಿ ತಿಳಿಸಿರುವಂತೆ, ಅಂದ್ರೆ ಜ್ಞಾಪನದಲ್ಲಿ ಈಗ ತಿಳಿಸಿರುವಂತೆ, ಒಂದು it's most important, ಉಪನ್ಯಾಸಕರ ನೇಮಕಾತಿ ಕುರಿತು ಇಲಾಖೆಯ ವೃಂದ ಮತ್ತು ನೇಮಕಾತಿಯ ನಿಯಮಗಳ ಅನುಸಾರ ಪರಿಶೀಲಿಸಿ ಅರ್ಹ ಅಭ್ಯರ್ಥಿಗಳನ್ನು ಮಾತ್ರ ಅತಿಥಿ ಉಪನ್ಯಾಸಕರಾಗಿ ನೇಮಕ ಮಾಡಿಕೊಳ್ಳುವುದು ಅಂತ ಹೇಳಿದ್ದಾರೆ. It's very important. ಅಂದ್ರೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳು ಮಸ್ಟ್ ಅಂಡ್ should compulsory ಅವರು ನೋಡೇ ನೋಡ್ತಾರೆ, ಎಲ್ಲವೂ ಪರ್ಫೆಕ್ಟ್ ಆಗಿರಲಿ. ಹಾಗೆ ಎರಡರಲ್ಲಿ ಜಿಲ್ಲಾ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಕಡಿಮೆ ಕಾರ್ಯಭಾರ ಹೊಂದಿರುವ ವಿಷಯಗಳ ಉಪನ್ಯಾಸಕರನ್ನ ಜಿಲ್ಲೆಯ ಇತರ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಖಾಲಿರುವಂತಹ ಹುದ್ದೆಗಳಿಗೆ ನಿಯೋಜಿಸಿ ನಂತರ ಉಳಿದ ಹುದ್ದೆಗಳಿಗೆ ಮಾತ್ರ ಅತಿಥಿ ಉಪನ್ಯಾಸಕರನ್ನ ಇಲ್ಲಿ ನೇಮಿಸುವುದು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮೂರನೇದು, ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಏನೇನಿದೆಯೋ ಅದನ್ನಷ್ಟೇ ಇಲ್ಲಿ ಹೇಳ್ತಿರುವಂಥದ್ದು ಸ್ನೇಹಿತರೆ. ನೋಡಿ, ಉಪನ್ಯಾಸಕರೇ ಇಲ್ಲದಿರುವ ಕಡೆ ಹಾಗೆ ನಿಯೋಜನೆಯಂತಹ ಬದಲಿ ವ್ಯವಸ್ಥೆ ಮಾಡಲು ಸಾಧ್ಯವಿಲ್ಲದಿರುವ ಕಡೆ ಮಾತ್ರ ಅತಿಥಿ ಉಪನ್ಯಾಸಕರನ್ನ ಉಪಯೋಗಿಸಿಕೊಳ್ಳಬಹುದು ಅಂತ ಹೇಳಿದ್ದಾರೆ. ಹಾಗೆ ನಾಲ್ಕರಲ್ಲಿ ಪ್ರತಿ ಅತಿಥಿ ಉಪನ್ಯಾಸಕರಿಗೆ ವಾರದಲ್ಲಿ ಗರಿಷ್ಠ ಹತ್ತು ಗಂಟೆಗಳ ಕಾರ್ಯಭಾರವನ್ನು ಮಾತ್ರ ನಿರ್ಮಿಸಲು ಅನುಮತಿ ನೀಡಬಹುದು ಅಂತ ಹೇಳಿರುವಂಥದ್ದು. ನೆಕ್ಸ್ಟ್ ಫಿಫ್ತ್ ಒನ್ನು, ಯಾವುದೇ ಕಾಲೇಜುಗಳಲ್ಲಿ ಪ್ರತಿ ವರ್ಷದಲ್ಲಿ ವಾರದಲ್ಲಿ ಹತ್ತು ಅಥವಾ ಹನ್ನೆರಡು ಗಂಟೆಗಳಿಗಿಂತ ಹೆಚ್ಚು ಕಾರ್ಯಭಾರವಿದ್ದಲ್ಲಿ ಇಬ್ಬರು ಅತಿಥಿ ಉಪನ್ಯಾಸಕರನ್ನ ಉಪಯೋಗಿಸಿಕೊಳ್ಳಬಹುದಂತ ಅವರೇ ಹೇಳಿದ್ದಾರೆ. Next most important sixth one ನೋಡಿ, ಈ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಯಂ ಉಪನ್ಯಾಸಕರ ನೇಮಕಾತಿ ಅಥವಾ ವರ್ಗಾವಣೆ ನಿಯೋಜನೆ ಆಗುವವರೆಗೆ ಅಥವಾ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ, ಇವೆರಡರಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಮಾತ್ರ ಅತಿಥಿ ಉಪನ್ಯಾಸಕರನ್ನ ಅಲ್ಲಿ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ. ಹಾಗೆ ನೆಕ್ಸ್ಟ್ ಸೆವೆಂತ್ ಒನ್ನು, ಸರ್ಕಾರ ತಿಳಿಸಿರುವಂತೆ ಕೆಲವು ನಿಯಮಗಳಲ್ಲಿ ಕಾಯಂ ಉಪನ್ಯಾಸಕರು ನೇಮಕಾತಿ ಅಥವಾ ವರ್ಗಾವಣೆ, ಪ್ರಮೋಷನ್ ಮುಖಾಂತರ ಆಗಲಿ, ವರ್ಗಾವಣೆ ಮುಖಾಂತರ ಆಗಲಿ ನಿಯೋಜನೆಗೆ ಹೊಂದಿ ಕರ್ತವ್ಯಕ್ಕೆ ಹಾಜರಾದ ತಕ್ಷಣದಲ್ಲಿ ಅಲ್ಲಿರ್ತಕ್ಕಂತಹ ಅತಿಥಿ ಉಪನ್ಯಾಸಕರ ಕಾರ್ಯ ನಿರ್ವಹಣೆಯು ಅಲ್ಲಿ ತಂತಾನೆಯೇ ರದ್ದಾಗುತ್ತದೆ. It's most important. Next, ಪ್ರಾಚಾರ್ಯ ಬೋಧನಾ ವಿಷಯವೇ ಇರುವ ಹುದ್ದೆ ಖಾಲಿ ಇದ್ದಲ್ಲಿ ಅಂತಹ ಹುದ್ದೆಗೆ ಕಾರ್ಯಭಾರವು ವಾರದಲ್ಲಿ ಹತ್ತು ಗಂಟೆಗೆ ಮೀರದಿದ್ದಲ್ಲಿ ಅತಿಥಿ ಉಪನ್ಯಾಸಕರ ಸೇವೆಯನ್ನು ಅಲ್ಲಿ ಬಳಸುವಂತಿಲ್ಲ ಅಂತ ಹೇಳಿದ್ದಾರೆ. ಸೊ ಇದಷ್ಟು ಏನೆಲ್ಲ ಕಂಡೀಷನ್ಸ್ ಇದೆಯೋ, ಷರತ್ತುಗಳು, ಅದನ್ನೆಲ್ಲ ನೋಡಿ ನೀವು ನಿಮ್ಗೆ ಎಲ್ಲವೂ ಅಕ್ಸೆಪ್ಟೇಬಲ್ ಇದ್ದಲ್ಲಿ ಅರ್ಜಿಯನ್ನು ಹಾಕಿ. ನೆಕ್ಸ್ಟು ಒಂದಷ್ಟು ಇಂಪಾರ್ಟೆಂಟ್ ಇಲ್ಲಿ ನೋಡ್ಬಿಡೋಣ. ನೋಡಿ, ಆ ಒಂದೇ ವಿಷಯದಲ್ಲಿ ಹೆಚ್ಚು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದಲ್ಲಿ ಅಂತಹ ಅಭ್ಯರ್ಥಿಗಳನ್ನ ಅವರ ಒಂದು ಸ್ನಾತಕೋತ್ತರ ಮತ್ತೆ ಬಿ ಎಡ್ ಅಲ್ಲಿ ಏನೆಲ್ಲ ಒಂದು ಅಂಕಗಳನ್ನ ಪಡೆದಿದ್ದೀರೋ ಅದರ ಬೇಸ್ ಮೇಲೆ ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೊಂತಾರೆ. ನಿಮ್ಮನ್ನ ಆಯ್ಕೆ ಮಾಡ್ಕೊಳ್ಳುವಂಥವ್ರು ಆಯಾ ಕಾಲೇಜಿನ ಪ್ರಾಚಾರ್ಯಕರು ಅಥವಾ ಆ ಸೀನಿಯರ್ಸ್ ಯಾರಿರ್ತಾರೋ, ಸೊ ಅವರೇ ನಿಮ್ಮನ್ನ ಆಯ್ಕೆ ಮಾಡ್ಕೊತಾರೆ ಸ್ನೇಹಿತರೆ. ಇದಿಷ್ಟು ಈ ಒಂದು ಮಾಹಿತಿ ವಿತ್ ಷರತ್ತುಗಳು ಏನೆಲ್ಲ ಕೊಟ್ಟಿದ್ದಾರೆ ಅದೊಂದನ್ನೆಲ್ಲ ಮೈಂಡಲ್ಲಿ ಇಟ್ಕೊಳ್ಳಿ. ಜೊತೆಗೆ ನಿಮಗೆ ಯಾವುದೇ ಒಂದು ಅಟೆಂಡೆನ್ಸ್ ಇರೋದಿಲ್ಲ ಸ್ನೇಹಿತರೆ. ಆದಷ್ಟು ಬೇಗ ಅರ್ಜಿಯನ್ನ ಸಲ್ಲಿಸಿ, because ಮೂವತ್ತು ಮೇ ಎರಡ್ ಸಾವಿರದ ಇಪ್ಪತ್ತೈದರಂದೇ ಈ ಒಂದು ಅಧಿಸೂಚನೆ ಹೊರಡಿಸಿರುವಂತಹದ್ದು. ಆದಷ್ಟು ಬೇಗ ಅರ್ಜಿಯನ್ನ ಸಲ್ಲಿಸಿ. ಹಾಗೆ ಮೇನ್ ಇಂಪಾರ್ಟೆಂಟ್, ಈ ಒಂದು ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ನಿಮ್ಮ ವಿದ್ಯಾರ್ಹತೆ ಮೀನ್ಸ್ ಎಲಿಜಿಬಿಲಿಟಿ ಹೇಗಿರಬೇಕು, ಸೊ ಇಲ್ಲಿ ನೋಡ್ತಾ ಹೋಗೋಣ. ನೀವು ಕನ್ನಡ ವಿಷಯವನ್ನ ಬೋಧನೆ ಮಾಡಬೇಕಾಗಿದ್ದಲ್ಲಿ ಮಾಸ್ಟರ್ಸ್ ಅಲ್ಲಿ ಎಂ ಎ ವಿತ್ ಮೆಥಡ್ ಆಗಿ ಬಿ ಎಡ್ ಅಲ್ಲಿ ನೀವು ಕನ್ನಡವನ್ನ ತಗೊಂಡಿರ್ಬೇಕಾಗುತ್ತೆ. ಹಾಗೆ ಇಂಗ್ಲಿಷ್ ವಿಷಯದಲ್ಲಿ ನೀವು ಮಾಸ್ಟರ್ಸ್ ಮಾಡಿರ್ಬೇಕು, ಅಂದ್ರೆ ಮಾಸ್ಟರ್ ಡಿಗ್ರಿ ಮಾಡಿರ್ಬೇಕು, ಪ್ಲಸ್ ಇಂಗ್ಲಿಷ್ ವಿಷಯವನ್ನ ನೀವು ಮೆಥಡ್ ಆಗಿ ಬಿ ಎಡ್ ಅಲ್ಲಿ ಓದಿರ್ಬೇಕು. ಇದೇ ತರ psychology, Hindi, sociology, political science, history ಯಾವುದೇ ಮಾಸ್ಟರ್ಸ್ ಡಿಗ್ರಿ ಮಾಡಿದ್ರು ಅದ್ರ ಜೊತೆಗೆ ನೀವು ಮೆಥಡ್ ಆಗಿ B Ed must and should ಮಾಡಿರ್ಲೇಬೇಕಾಗುತ್ತೆ. ಆದ್ರೆ ಕೆ ಸೆಟ್ಟು, ನೆಟ್ಟು, ಟಿ ಇ ಟಿ ಪರೀಕ್ಷೆ ಯಾವುದೇ ಕಾರಣಕ್ಕೂ ಅಲ್ಲಿ ಕೇಳೋದಿಲ್ಲ. ಸೊ ನಿಮ್ದು master degree with B Ed, so ಈ ಎರಡು ಕಂಪಲ್ಸರಿ ಇರ್ಲೇಬೇಕಂದ್ರೆ ಮಸ್ಟ್ ಅಂಡ್ should eligibility ಇದಾಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್, ಅತಿಥಿ ಉಪನ್ಯಾಸಕರ ಜಿಲ್ಲಾವಾರು ವೇಕೆನ್ಸಿ ಲಿಸ್ಟು. ಸೊ ಇಲ್ಲಿ ಸ್ಕ್ರೀನ್ ಅನ್ನು ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. ನೋಡಿ, ಜಿಲ್ಲೆ ಹಾಗೆ ನೇಮಕ ಮಾಡಿಕೊಳ್ಳಲು ಅನುಮತಿ ನೀಡಲಾದಂತಹ ಒಟ್ಟು ಅತಿಥಿ ಉಪನ್ಯಾಸಕರ ಸಂಖ್ಯೆ ನೋಡಿ. ಬೆಂಗಳೂರು ಉತ್ತರ ಐವತ್ತೊಂದು ವೇಕೆನ್ಸಿ, ಬೆಂಗಳೂರು ದಕ್ಷಿಣ ಐವತ್ತೇಳು ವೇಕೆನ್ಸಿ ಇದೆ, ಬೆಂಗಳೂರು ಗ್ರಾಮಾಂತರ ಅರವತ್ತೈದು ಪೋಸ್ಟ್ಗಳಿರುವಂತದ್ದು. ನೆಕ್ಸ್ಟ್ ರಾಮನಗರ ನೂರು, ಬಳ್ಳಾರಿ ನೂರ ಎಂಬತ್ತೈದು, ಚಿಕ್ಕೋಡಿ ನೂರ ಅರವತ್ತೈದು, ಬೆಳಗಾವಿ ನೂರ ಐವತ್ತೆಂಟು. ಸೊ ಕ್ಲಿಯರ್ ಆಗಿ ಇಲ್ಲಿ ನೋಡ್ತಾ ಹೋದ್ರೆ ಎಲ್ಲವೂ ಡಿಸ್ಟಿಕ್ ವೈಸ್ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಎಷ್ಟು ವೇಕೆನ್ಸಿಗಳು ಇದಾವೆ ಕ್ಲಿಯರ್ ಆಗಿ ನೋಡ್ತಾ ಹೋಗಿ. ಸೊ ಈ ಒಂದು ನೀಟಾಗಿ ಕೊಟ್ಟಿರುವಂತದ್ದು ಮಾಹಿತಿಯನ್ನ ಒಟ್ಟಾರೆಯಾಗಿ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಿಕೊಳ್ಳುವುದಕ್ಕೆ ಒಟ್ಟು ನಾಲ್ಕು ಸಾವಿರದ ಆರುನೂರ ಎಂಬತ್ತೊಂಬತ್ತು ಪೋಸ್ಟಿಗೆ ಅನುಮತಿಯನ್ನ ನೀಡಿರುವಂತದ್ದು. ಅದು ತಾತ್ಕಾಲಿಕವಾಗಿ ನೇಮಕಾತಿಯನ್ನ ಮಾಡ್ಕೊಳ್ತಾರೆ ಸ್ನೇಹಿತರೆ. ಅಲ್ಲಿ ಓನ್ಲಿ ಡಿಸ್ಟಿಕ್ ವೈಸ್ ಇರ್ತಕ್ಕಂತಹ ಪೋಸ್ಟ್ಗಳನ್ನ ಮಾತ್ರ ಕೊಟ್ಟಿದ್ದಾರೆ. ನೀವು ಆಯಾ ಕಾಲೇಜುಗಳಿಗೆ ಭೇಟಿ ನೀಡಿ ಮಾಹಿತಿಯನ್ನ ತಿಳ್ಕೊಂಡು ಅರ್ಜಿಯನ್ನ ಸಲ್ಲಿಸಿ. ಯಾವುದೇ ಕಾರಣಕ್ಕೂ ಡಿಲೇ ಮಾಡ್ಲಿಕ್ಕೆ ಹೋಗಬೇಡಿ. ಇದೇ ತರದ ಲೇಟೆಸ್ಟ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಶೇರ್ ಮಾಡಿ. Wish you all the best.